ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವುದು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ವಿರೋಧಿ ನಡೆ ಎಂದು ಆರೋಪಿಸಿ ಜಿಲ್ಲಾ ಕಾಂಗ್ರೆಸ್ನಿಂದ ರಾಜ್ಯಪಾಲರ ವಿರುದ್ಧ ಬಳ್ಳಾರಿ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಕಾಂಗ್ರೆಸ್ ಪಕ್ಷದ ಜಿಲ್ಲಾ ನಗರ ಅಧ್ಯಕ್ಷರಾದಂಥ ಅಲ್ಲಂ ಪ್ರಶಾಂತ್ ನೇತೃತ್ವದಲ್ಲಿ ಗಾಂಧಿ ಭವನದಲ್ಲಿ ಸೇರಿ ನಂತರ ಗಿಡಗಿ ಚೆನ್ನಪ್ಪ ಸರ್ಕಲ್ನಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಸರ್ಕಲ್ ಬಂದ್ ಮಾಡಿ ರಾಜ್ಯಪಾಲ ಥಾವರ್ ಚಂದ್ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಭಾವಚಿತ್ರದ ಪೋಸ್ಟ್ಗೆ ಬೆಂಕಿ ಹಚ್ಚಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆ ವೇಳೆ ರಾಜ್ಯಸಭಾ ಸದಸ್ಯ ನಾಜೀರ್ ಹುಸೇನ್ ಮಾತನಾಡಿ, ಸಿಎಂ ಸಿದ್ದರಾಮಯ್ಯ ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಲ್ಲ. ಸಿದ್ದರಾಮಯ್ಯನವರಿಗೆ ಕಾಂಗ್ರೆಸ್ ಹೈಕಮಾಂಡ್ ಸಪೋರ್ಟ್ ಇದೆ. ಬಿಜೆಪಿಯವರು ಏನ್ ಕಿತ್ಕೊಳ್ಳೋಕ್ಕೂ ಆಗಲ್ಲ. ಅಹಿಂದ ನಾಯಕ ಸಿದ್ದರಾಮಯ್ಯ ಸಿಎಂ ಆಗಿ ಮುಂದುವರಿತಾರೆ. ಸಿಎಂ ಸಿದ್ದರಾಮಯ್ಯ ಅವರ ಜೊತೆ ನಾವೆಲ್ಲ ಇದ್ದೇವೆ. ರಾಜ್ಯಪಾಲರನ್ನ ಬಳಸಿಕೊಂಡು ಬಿಜೆಪಿಯವರು ಪ್ರಜಾಪ್ರಭುತ್ವದ ಕೊಗ್ಗಲೆ ಮಾಡ್ತಿದ್ದಾರೆಂದು ಆರೋಪಿಸಿದರು.
ಕೇಂದ್ರ ಸರ್ಕಾರ ಹತಾಶರಾಗಿದ್ದಾರೆ. ಅಮಿತ್ ಶಾ ಆಗಿರ್ಬೋದು, ಮೋದಿಯವರಾಗಿರ್ಬೋದು, is bar ಚಾರ್ ಸೋ ಪಾರ್ ಅಂತಂದ್ರು, ಅದು ಇನ್ನೂರ ನಲವತ್ತಕ್ಕೆ ಬಂದು ಬಿದ್ದೋಯ್ತು. ಏನಪ್ಪ ನಮ್ಮ ಪರಿಸ್ಥಿತಿ ಈ ಥರ ಆಗೋಯ್ತು. ಇಂಡಿಯಾ ಅಲಯನ್ಸ್ ಇಷ್ಟು ಶಕ್ತಿಯುತವಾಗಿ ಬ ಇಂಡಿಯಾ ಭಾರತ ದೇಶದಲ್ಲಿ ಒಮ್ಮ ಒಮ್ಮ ಒಮ್ಮುಗ್ತಾ ಇದೆ. ಇವ್ರನ್ನ ಹಿಂಗೆ ಬಿಟ್ಟರೆ ನಾವು ಸರ್ಕಾರ ನಡ್ಸೋಕ್ಕಾಗಲ್ಲ. ರಾಹುಲ್ ಗಾಂಧಿಯವರು ಮಾತಾಡೋ ರೀತಿ, ಸಿದ್ದರಾಮಯ್ಯ ಸಾಹೇಬರು ಏನೇನು ಅನುದಾನಗಳಾಗಿರ್ಬೋದು, ಭಾಗ್ಯಗಳಾಗಿರ್ಬೋದು ಕೊಡ್ತಿರೋವನ್ನು ನೋಡಿ ಮುಂಬರುವಂಥ ದಿನಮಾನದಲ್ಲಿ ನಮಗೆ ಭಾಳ ತೊಂದರೆ ಆಗುತ್ತೆ ಅಂತೇಳಿ ಈ ಥರ ಈ ಗವರ್ನರ್ಗಳ್ನ ಅವ್ರನ್ನ ಇವ್ರು ಉಪಯೋಗಿಸ್ಕೊಂಡು ಇವ್ರೇನು ಮಾಡ್ತಿದ್ದಾರೆ. ಆದರೆ ಬಿ ಜೆ ಪಿಯವ್ರಿಗೊಂದು ಮಾತು ಹೇಳೋಕ್ಕೆ ಇಚ್ಛೆ ಪಡ್ತೀನಿ ನಾನು. ನೀವಿಂಥ ನೂರಾರು ಕೇಸ್ ಹಾಕಿ, ಸಾವಿರಾರು ಕೇಸ್ ಹಾಕಿ ಕಾಂಗ್ರೆಸ್ ಕಾರ್ಯಕರ್ತರು ಯಾವುದಕ್ಕೂ ಬಗ್ಗಲ್ಲ. ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಕೂಡ ಇನ್ನೂ ನೂರು ಪ್ರಾಸಿಕ್ಯೂಷನ್ಸು ತಾವು ಅಲೋ ಮಾಡಿದ್ರು ಸಿದ್ದರಾಮಯ್ಯ ಸಾಹೇಬರು ಐದು ವರ್ಷ ಮುಖ್ಯಮಂತ್ರಿಯಾಗಿ ಇದ್ದೇ ಇರ್ತಾರೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ದಯಮಾಡಿ ನಾವು ಗವರ್ನರ್ ಅವ್ರಿಗೆ ಕೇಳ್ಕೊಳೋ ಮಾತು ಇಷ್ಟೇ, ತಾವು ತಂದೆ ಸ್ಥಾನದಲ್ಲಿದ್ದು ಯಾರೇ ತಪ್ಪು ಮಾಡಿದ್ರು ಅವ್ರನ್ನ ಸರಿ ದಾರಿಗೆ ತಗೊಂಡು ಹೋಗೋರು, ತಾವು ತಪ್ಪು ದಾರಿಗೆ ಹೋಗ್ತಿದ್ದೀರಿ ಒಂದ್ಸರಿ ತಿಳ್ಕೊಳ್ಳಿ ಅಂತೇಳಿ ಗವರ್ನರ್ ಅವ್ರಿಗೆ ಹೇಳ್ತಿದ್ದೀನಿ.
ಗೆಹ್ಲೋಟ್ ಅವರು ಏನ್ ಸಿದ್ದರಾಮಯ್ಯ ಸಾಹೇಬರ ವಿರುದ್ಧ ಪ್ರಾಸಿಕ್ಯೂಷನ್ ಆರ್ಡರ್ ಸ್ಯಾಂಕ್ಷನ್ ಮಾಡಿದ್ದಾರೆ, ಅದರ ವಿರುದ್ಧ ಇಡೀ ಕರ್ನಾಟಕ ಪ್ರದೇಶದಲ್ಲಿ ಕಾಂಗ್ರೆಸ್ ಜನರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದೇ ತರ ಕರ್ನಾಟಕದಲ್ಲಿ ನಮ್ಮ ಡಿಸ್ಟಿಕ್ ಕಾಂಗ್ರೆಸ್ ಕಾಂಗ್ರೆಸ್ ಕಮಿಟಿಯ ಪ್ರೆಸಿಡೆಂಟ್ ಅಲ್ಲಂ ಪ್ರಶಾಂತ್ ಅವ್ರ ನೇತೃತ್ವದಲ್ಲಿ ಎಲ್ಲಾ ಕಾಂಗ್ರೆಸ್ ಜನರು ನಮ್ಮ ಗಣೇಶ್ ಅವ್ರ ನೇತೃತ್ವದಲ್ಲಿ, ಭರತ್ ಅವ್ರ ನೇತೃತ್ವದಲ್ಲಿ, ಆಂಜನೇಯ ಅವ್ರ ನೇತೃತ್ವದಲ್ಲಿ, ಮುಂಡರಗಿ ನಾಗರಾಜ್ ಅಣ್ಣ ಅವ್ರ ನೇತೃತ್ವದಲ್ಲಿ ಎಲ್ಲರೂ ಇಲ್ಲಿ ಸೇರಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದೇನು ಇವ್ರು ಆರ್ಡರ್ ಕೊಟ್ಟಿದ್ದಾರೆ, ಇದು ಕೇಂದ್ರ ಸರ್ಕಾರದ ಷಡ್ಯಂತ್ರ, ಭಾರತೀಯ ಜನತಾ ಪಾರ್ಟಿಯವರ ಷಡ್ಯಂತ್ರ, ನರೇಂದ್ರ ಮೋದಿ ಅವರ ಷಡ್ಯಂತ್ರ. ಈ ಸ್ಯಾಂಕ್ಷನ್ ಆರ್ಡರು ಇದೇ ತರ ಸುಮಾರು ಜನರು, ಶಶಿಕಲಾ ಜೊಲ್ಲೆ ಅವ್ರ ವಿರುದ್ಧ, ಜನಾರ್ದನ್ ರೆಡ್ಡಿ ಅವ್ರ ವಿರುದ್ಧ, ಕುಮಾರಸ್ವಾಮಿ ಅವ್ರ ವಿರುದ್ಧ, ನಿರಾಣಿ ಅವ್ರ ವಿರುದ್ಧ ಅವ್ರ ರಿಕ್ವೆಸ್ಟ್ ಪೆಂಡಿಂಗ್ ಸುಮಾರು ವರ್ಷಗಳಿಂದ ಅಲ್ಲಿ ಪೆಂಡಿಂಗ್ ಇದೆ. ಅದು ಯಾವುದೇ ಮುಟ್ಟದಂಗೆ ಯಾರೋ ಒಂದು ಮೂರು ಜನ ಕೊಟ್ಟಿರೋ ನನ್ನ ಅಪ್ಲಿಕೇಶನ್ಗೆ ಇವತ್ತು ಸ್ಯಾಂಕ್ಷನ್ ಕೊಟ್ಟಿದ್ದಾರೆ. All legal all possible legal action options ನಾವು ಹುಡ್ಕಾಡ್ತಾ ಇದೀವಿ. ಈಗಾಗಲೇ ಹೈಕೋರ್ಟಿಗೆ ನಾವು ಹೋಗಿದ್ದೀವಿ. ಲೀಗಲ್ ಆಪ್ಷನ್ಸ್ ಏನು ನಮ್ಮ ಮುಂದೆ ಇದೆ, ಈ ಬೆಂಚು, ಮುಂದಿನ ಬೆಂಚು, ಸುಪ್ರೀಂ ಕೋರ್ಟ್ ಎಲ್ಲಿ ಬೇಕಾದ್ರೂ ನಾವು ಅದನ್ನು ಅದು ಎಕ್ಸ್ಪ್ಲೋರ್ ಮಾಡಿ ಹೋಗ್ತೀವಿ. ಆದರೆ ಸದ್ಯಕ್ಕೆ ಎ ಐ ಸಿ ಸಿ ವತಿಯಿಂದ ನಾವು ಹೇಳಿರೋದಿಷ್ಟೇ, ಯಾವುದೇ ಕಾರಣಕ್ಕೂ ಯಾವುದೇ ಪ್ರಾಸಿಕ್ಯೂಷನ್ ಆರ್ಡರ್ ಇರಲಿ, ಯಾವುದೇ ಸ್ಯಾಂಕ್ಷನ್ ಇರಲಿ, ನಮ್ಮ ಮುಖ್ಯಮಂತ್ರಿ, ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಯಾವುದೇ ಕಾರಣಕ್ಕೆ ರಿಸೈನ್ ಮಾಡಲ್ಲ. ಅವ್ರು ಮಾಡೋಕ್ಕೂ ಎ ಐ ಸಿ ಸಿ ವತಿಯಿಂದ ಹೇಳೋದಿಲ್ಲ.
ಗೆಹ್ಲೋಟ್ ಅಂದರೆ ಗೆಹ್ಲೋಟಲ್ಲಿ ಅವರು ಕರ್ನಾಟಕದಿಂದ ಗೇಟ್ ಔಟ್ ಆಗ್ತಾರೆ. ಅವರು ಅವ್ರು ಏನಿದಾರಲ್ಲ, ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ದೇವರಾಜ ಅರಸರು ಬಿಟ್ಟರೆ ಸೆಕೆಂಡ್ ಮುಖ್ಯಮಂತ್ರಿ, ಐದು ವರ್ಷ ಸಂಪೂರ್ಣವಾಗಿ ಎರಡನೇ ಸತಿ ಮುಖ್ಯಮಂತ್ರಿ ಆಗಿದ್ದು, ಇವತ್ತೇನು ಹಿಂದುಳಿದ ನಾಯಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿದ್ದು ಅವ್ರು ಸಹಿಸ್ಕೊಂಬಕ್ಕಾಗ್ತಾ ಇಲ್ಲ. ಹಂಗಾಗಿ ಇವತ್ತು ಬಿ ಜೆ ಪಿ ಅವರು ಕಳೆದ ಹತ್ತು ವರ್ಷದಲ್ಲಿ ಏನು ಮಾಡ್ಯಾರ ಅಂತ ತಾವೆಲ್ಲ ನೋಡ್ಬೋದು. ಗೋವಾ ಇರಲಿ, ಮಹಾರಾಷ್ಟ್ರ ಇರಲಿ, ಕರ್ನಾಟಕ ಇರಲಿ, ಸಾವಿರಾರು ಕೋಟಿ ಕೊಟ್ಟು ಅಧಿಕಾರದಲ್ಲಿರೋಂಥ ಸರ್ಕಾರಗಳು ಬೀಳಿಸಿ ಇವತ್ತೇನು ಅಧಿಕಾರ ತಗೊಂಡ್ರು. ಮಹಾರಾಷ್ಟ್ರ, ಗೋವಾ ಮತ್ತು ಕರ್ನಾಟಕದಲ್ಲಿ ಸಾವಿರಾರು, ಮಧ್ಯಪ್ರದೇಶದಲ್ಲಿ ಒಬ್ಬ ಎಮ್ ಎಲ್ ಎಗೆ ಐವತ್ತು ಕೋಟಿ ನೂರು ಕೋಟಿ ಕೊಟ್ಟು ಖರೀದಿ ಮಾಡಿದ್ರು. ಅವಾಗ ಈ ರಾಜ್ಯಪಾಲರು ಎಲ್ಲಿ ಹೋಗಿದ್ರು, ಈ ನರೇಂದ್ರ ಮೋದಿ ಅವರು ಎಲ್ಲಿ ಹೋಗಿದ್ರು, ಅಮಿತ್ ಶಾ ಎಲ್ಲಿ ಹೋಗಿದ್ರು? ಅಂದರೆ ಅವ್ರು ಮಾಡಿದ್ದು ಯಾವುದು ಕೂಡ ಬೆಳಕಿಗೆ ಬರಲ್ಲ. ಇವತ್ತು ಒಬ್ಬ ಸ್ವಚ್ಛವಾಗಿ ಆಡಳಿತ ನಡೆಸುವಂಥ ಒಬ್ಬ ಹಿಂದುಳಿದ ನಾಯಕ ಮುಖ್ಯಮಂತ್ರಿಗಳ ಇವತ್ತೇನು ರಾಜ್ಯಪಾಲರು ನೋಟಿಸ್ ಕೊಟ್ಟು ಇವತ್ತೇನು ಎನ್ಕ್ವೈರಿಗೆ ಇದು ಮಾಡಕತ್ತಾರ, ಇದು ನಡೆಯಲ್ಲ. ಇವತ್ತೇನು ತಾವರ್ ಚಂದ್ ಗೆಹ್ಲೋಟಿಗೆ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಸಿದ್ದರಾಮಯ್ಯ ಸಾರ್ ಅವರ ಒಂದು ರೋಮು ಕೂಡ, ಒಂದು ಕೂದಲ ಕೂಡ ಅಗ್ಲ ಅಗ್ಲಾಡ್ಸೋಕ್ಕಾಗಲ್ಲ. ಯಾಕಂದರೆ ನೂರ ಮೂವತ್ತಾರು ಜನ ಶಾಸಕರು ಇವತ್ತೇನದೀವಿ, ಸುಮಾರು ಐದು ವರ್ಷಗಳ ಕಾಲ ಮಾನ್ಯ ಮುಖ್ಯಮಂತ್ರಿಗಳೇ ಮುಂದುವರೆಯುವಂಥ ಕೆಲಸ ಆಗ್ತೈತಿ. ಬಿ ಜೆ ಪಿ ಅವರು ಇವತ್ತು ವಿರೋಧ ಪಕ್ಷದ ನಾಯಕರು ಅಶೋಕ್ ಅವರು ಇದಾರಲ್ಲ, ಅವ್ರು ಅಶೋಕ್ ಅವ್ರು ಬೇಡ, ಇವರೇ ಬಂದ್ಬಿಡ್ಲಿ, ಯಾರು ರಾಜ್ಯಪಾಲರೇ ಬಂದ್ಬಿಟ್ರೆ ಭಾಳ ಒಳ್ಳೆಯದು. Office B J P office separate ಮಾಡೋದು ಬೇಡ, ರಾಜ್ಯಪಾಲರು ಆಫೀಸ್ನಲ್ಲೇ ಇವ್ರದ್ದು ಒಂದೊಂದು ಚೇಂಬರ್ ಕೊಟ್ಬಿಟ್ರೆ ಒಳ್ಳೇದಾಗ್ತಿತ್ತು ಅಂತ ಹೇಳ್ತೀನಿ. ಇಡೀ ರಾಜ್ಯದ ಜನತೆ ಮಾನ್ಯ ಮುಖ್ಯಮಂತ್ರಿಗಳು ಬೆಂಡಿಂಗ್ ನಿಂತಿದ್ದಾರೆ. ಇದು ಪ್ರಾರಂಭ ಹೋರಾಟ, ಇದೇ ರೀತಿ ಮುಂದುವರಿಸಿರ ರಾಜ್ಯಪಾಲರು ದಂಗೆ ಹೇಳಂತ ಇಡೀ ಕರ್ನಾಟಕ ದಂಗೆ ಹೇಳಂತ ಮುಂದಿನ ದಿನಗಳಲ್ಲಿ ನಾವು ನೋಡ್ಬೇಕಾಗ್ತೈತಿ. ಹಂಗಾಗಿ ದಯವಿಟ್ಟು ಹೇಳ್ತೀನಿ, ಇಂಥವು ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಲಿ. ಇವತ್ತು ಅನೇಕ ವಿಚಾರಗಳಿದಾವೆ, ಅದ್ರ ಬಗ್ಗೆ ಚರ್ಚೆ ಮಾಡಲಿ. ಬರೇ ಹೆಸರು ಕಡೆ ಅಂತ ವಿಷಯಕ್ಕೆ ಕೈ ಹಾಕ್ಬಾರ್ದು ಅಂತ ನಾನು ಬಿ ಜೆ ಪಿ ಇಷ್ಟಪಡ್ತೀನಿ. Thank you.
ಖರೀದಿ ಮಾಡಿ ಸುಮಾರು ಸಾವಿರಾರು ಕೋಟಿ ಖರ್ಚು ಮಾಡಿ ಇವತ್ತೇನ್ ಗೌರ್ಮೆಂಟ್ ಫಾರ್ಮೇಶನ್ ಮಾಡಿದ್ರು. ಆದ್ರೆ ಅದಕ್ಕ ರಾಜ್ಯಪಾಲರಿಗೆ ಕಿವಿಗೆ ಹೋಗಲ್ಲ. ಇವತ್ತು ಮುರುಗೇಶ್ ನಿರಾಣಿ ಅವರು ಆಗ್ಲಿ ಅನೇಕ ಜನಕ್ಕೆ ನೋಟಿಸ್ ಕೊಟ್ಟು ಅವ್ರು ಅಕ್ರಮವಾಗಿ ಸುಮಾರು ಎರಡ್ ಮೂರು ವರ್ಷ ಆದ್ರೂ ಕೂಡ ಯಾವುದೇ ನೋಟಿಸ್ ಕೊಡಂತ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಅವರ ನೇತೃತ್ವದಲ್ಲಿ ಇಡೀ ಕರ್ನಾಟಕ ಜನತೆ ಇವತ್ತೇನು ನೂರ ಮೂವತ್ತಾರು ಜನ ಶಾಸಕರಾಗಿ ಗೆದ್ದು ಕಳಿಸಿದ್ದಾರೆ. ರಾಜ್ಯಪಾಲರೇ ನೋಡಿ ಅವ್ರಿಗೆ ಸಹಿಸ್ಕೊಂಬಕ್ಕಾಗಲ್ಲ. ನಿಜವಾಗ್ಲೂ ಹೇಳ್ತೀನಿ, ಈ ಚುನಾವಣೆ ಎಲ್ಲ ಇನ್ನು ಎಷ್ಟೇ ಚುನಾವಣೆ ಆದ್ರೂ ಕೂಡ ಸಿದ್ದರಾಮಯ್ಯ ಸರ್ ಅವ್ರ ತಂಟಿಗೆ ಬಂದ್ರೆ ನೀವು ಯಾವತ್ತೂ ಕೂಡ ಯಾವತ್ತೂ ಕೂಡ ಸಕ್ಸಸ್ ಆಗಲ್ಲ ಅಂತ ನಾನು ಬಯಸ್ತೀನಿ. ಹಾಗಾಗಿ ಸಣ್ಣ ವಿಚಾರ ಇದು, ಬಹಳ ಸಣ್ಣ ವಿಚಾರ. ಈ ವಿಚಾರವನ್ನು ಇವತ್ತೇನ್ ಸ್ಟ್ರೈಕ್ ಮಾಡಿದ್ವಿ, ಪಾದಯಾತ್ರೆ ಮಾಡಿದ್ವಿ, ಇನ್ನು ತಾಕತ್ ನಿಮ್ಮ ಹತ್ರ ಇಲ್ಲ. ಸಿದ್ದರಾಮಯ್ಯ ಸರ್ ಅವರು ಇನ್ನ ಐದು ವರ್ಷಗಳ ಕಾಲ ಅವ್ರ ನಮ್ಮ ನೂರ ಮೂವತ್ತೈದು ಜನ ಎಂ ಎಲ್ ಎಗಳು, ಮಿನಿಸ್ಟರ್ಗಳು, ಎಂ ಪಿಗಳು, ಏನು ವಿಧಾನ ಪರಿಷತ್ ಅವರೇ ಮುಖ್ಯಮಂತ್ರಿ ಆಗಿ ಮುಂದುವರಿತಾರೆ ಅಂತಂದು ಈ ವೇದಿಕೆ ಮುಖಾಂತರ ಹೇಳ್ತೀವಿ. ಬರೇ ಇವತ್ತೇನು ಹೋರಾಟ ಅಲ್ಲ, ಮುಂದಿನ ದಿನಗಳಲ್ಲಿ ಅವ್ರ ತಂಟೆಗೆ ಬಂದದ್ ಸಹ ಇದಾಯ್ತಂದ್ರೆ ಇಡೀ ರಾಜ್ಯದ ಜನತೆ ದಂಗೆ ಎದ್ದು ಬಿಜೆಪಿ ಏನ್ ಇವತ್ತೇನು ಆಫೀಸ್ ಇದೆ, ರಾಜ್ಯಪಾಲರ ಆಫೀಸು, ಇವತ್ತು ಗೌರವ ಜೆ ಡಿ ಎಸ್ ಬಿಜೆಪಿ ಎಲ್ಲಾ ಪಕ್ಷಕ್ಕೆ ಒಂದು ಎಟ್ಟಿದ್ದಂಗ. ಆದ್ರೆ ಇವರು ಕಾಂಗ್ರೆಸ್ ಒಂದೇ ಟಾರ್ಗೆಟ್ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಡ್ಯಾಮೇಜ್ ಮಾಡಂತ ಕೆಲಸ ಮಾಡ್ತಾರೆ. ಇದನ್ನ ಯಾರು ಕೂಡ ನಂಬಲ್ಲ ಅಂತಂದೇಳಿ.
ಈಗ ತಾನೇ ಮಾತನಾಡಿರ್ತಕ್ಕಂಥ ಕಂಪ್ಲಿ ಶಾಸಕರಾಗಿರ್ತಕ್ಕಂಥ ಗಣೇಶ್ ಅವರಿಗೆ ಧನ್ಯವಾದಗಳು. ಅದೇ ನಿಟ್ಟಿನಲ್ಲಿ ಬಳ್ಳಾರಿ ನಗರ ಶಾಸಕರಾಗಿರ್ತಕ್ಕಂಥ ಶ್ರೀಮಾನ್ ನಾರಾ ಭರತ್ ರೆಡ್ಡಿ ಅವರು ನಿಮ್ಮನ್ನು ಉದ್ದೇಶಿಸಿ.
ಎಲ್ಲರಿಗೂ ನಮಸ್ಕಾರ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ತೊಲಗಲಿ, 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 ತೊಲಗಲಿ. ಮೋದಿ ಅಮಿತ್ ಶಾ ಏಜೆಂಟ್ ಆಗಿರ್ತಕ್ಕಂಥ ಗವರ್ನರ್ಗೆ, ಮೋದಿ ಅಮಿತ್ ಶಾ ಏಜೆಂಟ್ ಆಗಿರ್ತಕ್ಕಂಥ ಕರ್ನಾಟಕ ಗವರ್ನರ್ಗೆ.
ಕಂಪ್ಲಿ ಕ್ಷೇತ್ರದ ಜನಪ್ರಿಯ ಶಾಸಕರು ಗಣೇಶ್ ಅಣ್ಣವರು ಮಾತನಾಡಲಿದ್ದಾರೆ.
ದಯಮಾಡಿ ಕುಂತ್ಕೊಳ್ರಣ, ಯಾಕೆ ಕುಂತ್ಕೊಳ್ಳ, ನೀನ್ ಆರಾಮ್ ಕುಂತ್ಕ. ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಕಂಪ್ಲಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಅಧ್ಯಕ್ಷರಾಗಿರ್ತಕ್ಕಂಥ ಗಣೇಶ್.
ಐದು ವರ್ಷಗಳ ಹಿಂದೆ, ಕಳೆದ ಐದು ವರ್ಷಗಳ ಹಿಂದೆ ಗೋವಾ, ಮಹಾರಾಷ್ಟ್ರ ಮತ್ತೆ ಕರ್ನಾಟಕದಲ್ಲಿ ಇವತ್ತೇನು ನೂರಾರು ಕೋಟಿ ಖರ್ಚು ಮಾಡಿ.